ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ನಮಸ್ಕಾರಗಳು. Sarva Vidya Namma Channelಗೆ ಸ್ವಾಗತ. ಹಾಗೂ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ಗೆ ಲಿಂಕ್ ಮಾಡಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರಗಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತಾನಂತ ನಮಸ್ಕಾರಗಳು. ಹಾಗೂ ನಂದು ಒಂದು ಚಿಕ್ಕ ಈ ಮೂಲ ಮಂತ್ರನ ಹಾಕ್ತಾಯಿದ್ದೀನಿ, ಲಕ್ಷ್ಮೀ ನರಸಿಂಹಸ್ವಾಮಿದು. ಇತೋ ನೃಸಿಂಹ ಪರತೋ ನೃಸಿಂಹ ಯತೋ ಯತೋ ಯಾತಿ ತತೋ ನೃಸಿಂಹ ನೃಸಿಂಹ ದೇವಾ ತಪಾರಂ ಚ ಕಿಂಚತು ತಸ್ಮಾನ್ ನೃಸಿಂಹ ಶರಣಂ ಪ್ರಪದ್ಯೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ನೋಡಿ, ಈ ಮಂತ್ರವನ್ನು ನಾವು ಪಠನೆ ಮಾಡಿದ್ರೆ ನಮಗೆ ಯಾವ್ಯಾವ ರೀತಿ ಈ ಮಂತ್ರದಿಂದ ಫಲ ಸಿಕ್ಕತ್ತೆ ಅಂತಕ್ಕಂಥದ್ದನ್ನು ನಾನು ಅರ್ಥ ಹೇಳ್ತಾ ಇದ್ದೀನಿ. ನೋಡಿ, ಉಗ್ರಂ ವಿಶಾಲವಾದ ಬಟ್ಟಲದ ಕಣ್ಣುಗಳು ಕಣ್ಣುಗಳುಳ್ಳವನೇ, ಶತ್ರು ನಿಗ್ರಹಕ್ಕೆ ಪಣ ತೊಟ್ಟಿರುವನೇ, ಅನಂತರೂಪಿ ಉಗ್ರಸ್ವರೂಪಿ ವಿಷ್ಣು ನರಸಿಂಹಸ್ವಾಮಿಗೆ ನಮಸ್ಕಾರಗಳು. ಉಗ್ರಂ ಅಂತಕ್ಕಂಥದ್ದು. ವೀರಂ ಯಾರಿಂದಲೂ ಕೊಲ್ಲಲಾಗದ ದ್ವಿತೀಯ ಪುತ್ರ ಹಿರಣ್ಯಕಶಿಪು ಹಾಗೂ ಅವನ ದೊಡ್ಡ ಸೈನ್ಯವನ್ನು ತನ್ನ ಹರಿತವಾದ ಉಗುರುಗಳಿಂದ ಛಿದ್ರ ಛಿದ್ರ ಮಾಡಿದ ವೀರ ನರಸಿಂಹನಿಗೆ ನಮಸ್ಕಾರಗಳು. ನೋಡಿ, ಉಗ್ರಂ ಆಯಿತು, ವೀರಂ ಆಯಿತು. ಈಗ ಮಹಾವಿಷ್ಣು. ನೋಡಿ, ಮಹಾವಿಷ್ಣು ಯಾರ ಪಾದಗಳು ಪಾತಾಳವನ್ನು, ಹಣೆಯ ಶಿರವು ದೇವಲೋಕವನ್ನು ಸ್ಪರ್ಶಿಸಿ, ಭುಜಗಳು ಎಲ್ಲ ದಿಕ್ಕುಗಳು ಹರಡಿವೆಯೋ ಅಂತಹ ಮಹಾವಿಷ್ಣುವಿಗೆ ನಮಸ್ಕಾರಗಳು. ಜ್ವಲಂತಂ ಯಾರ ತೇಜಸ್ಸಿನಿಂದ ಸೂರ್ಯ ಚಂದ್ರ ತಾರೆ ಹಾಗೂ ಅಗ್ನಿ ತುಂಬ ಹೊಳೆಯುತ್ತಿದ್ದಾರೋ ಅಂತಹ ತೇಜ ಪುಂಜನಾದ ಸ್ವಾಮಿಗೆ, ಲಕ್ಷ್ಮೀ ನರಸಿಂಹಸ್ವಾಮಿಗೆ, ನರಸಿಂಹಸ್ವಾಮಿಗೆ ನಮಸ್ಕಾರಗಳು. ಸರ್ವತೋಮುಖಂ ಎಲ್ಲವನ್ನೂ ಎಲ್ಲ ಸಮಯದಲ್ಲೂ ಇಂದ್ರಿಯಗಳನ್ನು ಸಹಾಯವಿಲ್ಲದೆ ತಿಳಿದುಕೊಳ್ಳಬಲ್ಲ ಸರ್ವತೋಮುಖವಾದ ಆದಿಪುರುಷನಿಗೆ ಶ್ರೀ ನರಸಿಂಹಸ್ವಾಮಿಗೆ ನಮಸ್ಕಾರಗಳು. ನರಸಿಂಹಂ ಅರ್ಧಮಾನವ ಅರ್ಧ ಸಿಂಹ ರೂಪವಿರುವ ಯಾವ ದೇವನ ರೂಪವೂ ಕೇಶಃ ಪುಂಜವಾಗಿದ್ದು ತೀಕ್ಷ್ಣರಾಷ್ಟ್ರಗಳನ್ನು ಹೊಂದಿರುವ ನರಸಿಂಹಸ್ವಾಮಿಗೆ ನಮಸ್ಕಾರಗಳು. ನೋಡಿ, ಭೀಷಣಂ ಯನ್ನಾಮ ಸ್ಮರಣಾತ್ ಭೀತಃ ಭೂತಬೇತಾಳ ರಾಕ್ಷಸಾಃ ರೋಗಾಧ್ಯಕ್ಷಂ ಪ್ರಣಶ್ಯಂತಿ ಭೀಷಣಂ ತ್ವಂ ನಮಾಮ್ಯಹಂ. ಪ್ರಾಚೀನ ಪಾಪಕರ್ಮಗಳ ಫಲವನ್ನು ಅನುಭವಿಸಿದಂತೆ ಮಾಡಲು ಭೂತ ಪ್ರೇತ ಪಿಶಾಚಾದಿ ದುಷ್ಟಶಕ್ತಿಗಳ ಪ್ರಭಾವ, ಜ್ವರಾದಿ ರೋಗ ರುಜಿನಗಳು ಜೀವನರನ್ನು ಹಿರಣ್ಯಕಶಿಪುನಂತೆ ಪೀಡಿಸುತ್ತವೆ. ಅವನ ನರಸಿಂಹನ ನಾಮಸ್ಮರಣೆ ಮಾಡಿ ಭಕ್ತಿಯಿಂದ ಮೊರೆ ಹೊಕ್ಕರೆ ಈ ದುಷ್ಟಶಕ್ತಿಗಳಿಗೆ ಭೀಷಣನಾಗಿ ಅವುಗಳನ್ನು ಹೊಡೆದೋಡಿಸುತ್ತಾನೆ. ನರಸಿಂಹಸ್ವಾಮಿಗೆ ನಮಸ್ಕಾರಗಳು. ಭದ್ರಂ ಸರ್ವೋಪಿಯಂ ಸಮಶ್ರಿತ್ಯ ಸಕಲಂ ಭದ್ರಮುಷ್ಣತೆ ಶ್ರಿಯಾಚ ಭದ್ರಾಯ ಜುಷ್ಟಃ ಯಸ್ತು ಭದ್ರಂ ನಮಾಮ್ಯಹಂ. ನೋಡಿ, ನರಸಿಂಹನು ಉಗ್ರನು ವೀರನು, ಕೋಪದಿಂದ ಜ್ವಲಿಸುವನು, ಸರ್ವತೋಮುಖನು, ಭಯಂಕರನು ಹೌದು. ಆದರೂ ಅವನು ಮಂಗಳಕರಃ. ಇದಕ್ಕೆ ಕಾರಣ ಜಗಜ್ಜನಿಯು ಕರುಣಾಮಯಿಯು ಕ್ಷಮಾಗುಣ ಸಂಪನ್ನಳೂ ಆದ ಭದ್ರೆಯು ಮಹಾಲಕ್ಷ್ಮಿಯು ಅವನ ಹೃದಯ ಕಮಲದಲ್ಲಿ ಸದಾ ಸ್ಥಾಪಿತಳಾಗಿರುವುದು. ಹೀಗೆ ಸದಾ ಭದ್ರೆಯ ಸಾಂಗತ್ಯದಲ್ಲಿರುವ ಅವನು ನಮಗೆ ಭದ್ರನಾಗಿದ್ದಾನೆ. ಇದನ್ನೇ ಶಿವನು ಪಾರ್ವತಿಗೆ ಹೀಗೆ ಹೇಳಿರುವ ದೇವನನ್ನು ಆಶ್ರಯಿಸಿ ಚೇತರೆಲ್ಲವನ್ನು ಎಲ್ಲರ ವಿಧವಾದ ಮಂಗಳವನ್ನು ಪಡೆಯುತ್ತಾರೋ ಅಂತಹ ಭದ್ರಾ ಎಂಬ ಹೆಸರುಳ್ಳ ಶ್ರೀದೇವಿ ಒಳಗೊಂಡಿರುವ ಭದ್ರರಿಗೆ ನರಸಿಂಹಸ್ವಾಮಿಗೆ ನಮಸ್ಕರಿಸುತ್ತೇನೆ. ವಿವಾಹಾದಿ ಮಂಗಳಕಾರಿಗಳು, ಸಂತಾನ ಸೌಭಾಗ್ಯ ಯೋಗ್ಯ ಫಲಗಳನ್ನು ಯೋಗ್ಯ ಫಲಗಳನ್ನು ಕೊಡ್ತಕ್ಕಂತಹ ನರಸಿಂಹಸ್ವಾಮಿಗೆ ನಮಸ್ಕಾರಗಳು. ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಸಾಕ್ಷಾತ್ ಸ್ವಕಾಲೇ ಸಂಪ್ರಾಪ್ತೆ ಮೃತ್ಯುಂ ಶರಣಗಣನ ಶತ್ರು. ಓಂ ಸಾಕ್ಷಾತ್ ಸ್ವಕಾಲೇ ಸಂಪ್ರಾಪ್ತೆ ಮೃತ್ಯುಂ ಶತ್ರು ಗಣಾನಪಿ ಭಕ್ತಾನಾಂ ನಾಶಯೇದ್ವಸ್ತ್ವಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ಆಂತರಿಕವಾಗಿ ಅರಿಷಡ್ವರ್ಗಗಳಿಂದ ಹಾಗೂ ಬಾಹ್ಯವಾಗಿ ದುಷ್ಟಶಕ್ತಿಗಳಿಂದ ಮೃತ್ಯುಜೀವಿಗಳನ್ನು ಸುತ್ತುವರೆದಿರುತ್ತದೆ. ನರಸಿಂಹನು ನರಸಿಂಹಸ್ವಾಮಿಯು ಸಕಾಲದಲ್ಲಿ ಬಂದು ಶತ್ರುಗಳಿಂದ ಒದಗಿ ಬರುವ ಮೃತ್ಯುವಿಗೆ ಮೃತ್ಯುವನಾಗಿ ತನ್ನ ಭಕ್ತರನ್ನು ಕಾಪಾಡುತ್ತಾನೆ. ಅಂತಹ ದೇವನಿಗೆ ನಾನು ನಮಸ್ಕರಿಸುತ್ತೇನೆ ಎಂದು ತನ್ನ ಸತಿಗೆ ಶಂಕರನು ಹೇಳುತ್ತಾನೆ. ಹಾಗೂ ಸಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಯಾರು ಪ್ರಾರ್ಥಿಸುತ್ತಾರೋ, ಯಾರು ಅವನ ಪಾದಕಮಳಿಗೆ ಪಾದಕಮಲಗಳಿಗೆ ಶರಣಾಗುತ್ತಾರೋ ಅವರಿಗೆ ಭೂತ ಪ್ರೇತ ಪಿಶಾಚ ಯಕ್ಷ ಗಣಶಃ ದೇಶಾಂತರೋಚ್ಚಾಟನ ಚೋರವ್ಯಾಧಿ ಮಹಾಜ್ವರಂ ಭಯಹರಂ ಶತ್ರುಕ್ಷಯಂ ನಿಶ್ಚಯಂ ಸಂಧ್ಯಾಕಾಲ ಜಪಂತಮಷ್ಟಕಮಿದಂ ಸದ್ಭಕ್ತಿಪೂರ್ವಾದಿಭಿಃ ಪ್ರಹ್ಲಾದ ದೇವ ವರದೋ ವರದಸ್ತು ಜೈತಾಂ ಸತ್ಪೂಜಿತಾಂ ಭೂತಯೇ ಅಂತಕ್ಕಂಥದ್ದು. ಈ ಮೂಲ ಮಂತ್ರವನ್ನು ಯಾರು ಕೇಳುತ್ತಾರೋ ಯಾರು ಕೇಳಿಸಿಕೊಳ್ಳುತ್ತಾರೋ ಅವರಿಗೆ ಎಲ್ಲ ಶುಭ ಫಲಗಳನ್ನು ಕೊಡಲಿ, ಲಕ್ಷ್ಮೀ ನರಸಿಂಹಸ್ವಾಮಿ ಅನುಗ್ರಹ ಸಿಕ್ಕಲಿ ಅಂತ ಪ್ರಾರ್ಥಿಸುತ್ತಾ ಈ ನಿಮ್ಮ ಕೆ ವೆಂಕಟೇಶ್ವರ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.